ಸಾಗರ ನಗರಸಭೆಯ ವಾರ್ಡ್ ನಂಬರ್ 18ರ ವಿಜಯನಗರ 10ನೇ ಅಡ್ಡ ರಸ್ತೆಯಲ್ಲಿರುವಂಥ ಈ ಲೇಔಟ್ನಲ್ಲಿ 80x65 ಅಧಿಕೃತವಾಗಿ ಪಾರ್ಕಿಗೆ ಮೀಸಲಿರುವಂಥ ಜಾಗ. ಈ ಜಾಗಕ್ಕೆ ನಗರಸಭೆಯಿಂದ ಸೇಲ್ಸ್ ಸರ್ಟಿಫಿಕೇಟ್ ಮಾಡಿಕೊಟ್ಟಿದ್ರು. 40-65, 40-65 ಎರಡು ಸೈಟನ್ನು ಮಾಡ್ಕೊಂಡಿದ್ರು ಅನ್ನೋದಕ್ಕಿಂತ ಮಾಡಿಕೊಟ್ಟಿದ್ರು ನಗರಸಭೆಯಿಂದ. ಇಂದಿನ ಕಮಿಷನರವರು ಮತ್ತು ಕಂದಾಯ ಅಧಿಕಾರಿಗಳು, ನಮ್ಮ ಮಾನ್ಯ ಶಾಸಕರಾದಂಥ ಗೋಪಾಲಕೃಷ್ಣ ಬೇಳೂರವರು ಮತ್ತು ಅಧ್ಯಕ್ಷಾಧಿಕಾರಿ ಉಪವಿಭಾಗಾಧಿಕಾರಿಗಳ ಆದೇಶದ ಮೇರೆಗೆ ಈ ಸೈಟನ್ನು ತೆರವುಗೊಳಿಸಿ ಇಲ್ಲಿ ಬೋರ್ಡನ್ನು ಹಾಕಿದ್ದಾರೆ. ಮಧ್ಯದಲ್ಲಿ ಇರೋ ಈ ಡಿವೈಡ್ ಮಾಡಿಕೊಟ್ಟಿರೋಂಥ ಬೇಲಿ ಕಂಬನ ತೆಗಿಬೇಕಂತ ನಿನ್ನೆ ಮನವಿ ಮಾಡಿಕೊಂಡಿದ್ದೆ. ಅದ್ರ ಮೇರೆಗೆ ಇವತ್ತು ಬಂದು ನಗರಸಭೆಯಿಂದ ಮಾಡ್ತಾಯಿದ್ದಾರೆ. ಏನು ಬೇಲಿ ತೆಗಿತಾ ಇದ್ದಾರೆ ಸಾಗರ ನಗರಸಭೆಯ ಅಧಿಕಾರಿಗಳು. ದಯಮಾಡಿ ನಮ್ಮ ವಿಜಯನಗರ ನಾಗರಿಕರಲ್ಲಿ ಒಂದು ಮನವಿ, ಇಂಥ ಪಾರ್ಕ್ಗಳಲ್ಲಿ ಹೂವಿನ ಗಿಡಗಳನ್ನು ನೆಟ್ಕೊಳ್ಳಿ ಮತ್ತು ನಮಗೆ ಆಕ್ಸಿಜನ್ ಕೊಡೋಂಥ ಒಳ್ಳೆ ಗಿಡಗಳನ್ನು ನಾವು ನೆಟ್ಟು ಸಾರ್ವಜನಿಕ ಬಳಕೆಗೆ ಮಾಡೋಣ. ಹಾಗಾಗಿ ದಿನನಿತ್ಯದ ಪೂಜೆಗೂ ಸಹ ಹೂ ಬೇಕಾಗುತ್ತೆ. ಈ ಪಾರ್ಕ್ನನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಮಾನ್ಯ ನಮ್ಮ ನೆಚ್ಚಿನ ಶಾಸಕರಾದಂತಹ ಗೋಪಾಲಕೃಷ್ಣ ಬೇಳೂರವರು ಭೂಗಳ್ಳರಿಂದ ಈ 80-65 ಅಗಲದ ನಿವೇಶನವನ್ನು ನಮಗೆ ಉಳಿಸ್ಕೊಟ್ಟಿದ್ದಾರೆ. ನಮ್ಮ ವಿಜಯನಗರದ ನಾಗರಿಕರ ಪರವಾಗಿ ಮತ್ತು ವಿಜಯನಗರದ ಎಲ್ಲ ಬಡಾವಣೆಯ ನಿವಾಸಿಗಳ ಪರವಾಗಿ ಮಾನ್ಯ ಶಾಸಕರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ನಮ್ಮ ಉಪವಿಭಾಗಾಧಿಕಾರಿಗಳಿಗೂ ಸಹ ಧನ್ಯವಾದಗಳನ್ನು ಹೇಳ್ತೀನಿ. ದಯಮಾಡಿ ಸಾರ್ವಜನಿಕರು ಇನ್ನು ಮುಂದೆ ಈ ಪಾರ್ಕಿನ ಜಾಗ, ಈ ಪಾರ್ಕಿನ ಎದುರುಗಡೆ ಬರೋದು ಗ್ರೌಂಡು, ಇಲ್ಲಿ ಮಕ್ಕಳೆಲ್ಲ ಆಟ ಆಡಲಿ. ಈ ಪಾರ್ಕಿನ ಜಾಗದಲ್ಲಿ ಗಿಡಗಳನ್ನು ನೆಟ್ಕೊಂಡು, ಹೂವಿನ ಗಿಡಗಳನ್ನು ನೆಟ್ಕೊಂಡು ದಿನನಿತ್ಯ ದೇವ್ರ ಪೂಜೆಗೆ ಬಳಕೆ ಮಾಡ್ಕೊತ ಇದ್ದರೆ ನಮ್ಮ ನಾಗರಿಕರಿಗೂ ಸಹ ಈ ಸೈಟ್ ಬಿಟ್ಟುಕೊಟ್ಟಿದ್ದಕ್ಕೂ ಅನುಕೂಲ ಆಗುತ್ತೆ. ಈ ಬಡಾವಣೆಯ ಎಲ್ಲ ನಾಗರಿಕರು ಇದರ ಸದುಪಯೋಗ ಪಡಿಸ್ಕೋಬೇಕಾಗಿ ಕೇಳ್ಕೊತೀನಿ. ಒಳ್ಳೆಯ ಉದ್ದೇಶದ ಹೋರಾಟಕ್ಕೆ ಯಾವತ್ತೂ ನ್ಯಾಯ ಸಿಗತ್ತೆ, ಜಯಶಾಲಿ ಆಗ್ತೀವಿ ಅನ್ನೋದಕ್ಕೆ ಈ ನಮ್ಮ ಹೋರಾಟದಿಂದ ಸಿಕ್ಕಂಥ ನಮಗೆ ನಮ್ಮ ಪಾರ್ಕೇ ಉದಾಹರಣೆ. ಹಾಗಾಗಿ ಈ ಪಾರ್ಕಿನ ಸದುಪಯೋಗವನ್ನು ಪಡಿಸ್ಕೋಬೇಕು. ಈ ಕಂಬವನ್ನು ತೆರವುಗೊಳಿಸ್ತಾರೆ, ಬಟ್ ಈ ಹೊರಗಡೆ ಕಂಬ ಹೀಗೆ ಇರಲಿ, ಯಾಕಂದರೆ ಜಾನುವಾರುಗಳಿಂದ ನಮ್ಮ ಗಿಡಗಳನ್ನು ರಕ್ಷಣೆ ಮಾಡಲಿಕ್ಕಾಗತ್ತೆ. ಸಣ್ಣದಾಗಿ ಪಾರ್ಕನ್ನು ಎಲ್ಲರೂ ಬೆಳೆಸೋಣ. ಹಾಗಾಗಿ ಎಲ್ಲ ನಾಗರಿಕರು ಸಹಕಾರ ಕೊಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ನಾನು ರವಿ ಲಿಂಗನಮಕ್ಕಿ.